ತೆರ್ಸು. ಅಲ್ಲಿ ಬಿಟ್ಟಿರೋದು ಹೂವು ಹೂವು ಹೂವು. ಹ್ಞೂ, ಅಲ್ಲೇ ದೇವ್ರ ರೂಮ್ನಾಗ ಇಡು. ಹಾಂ, ಏ ನಾನು ಹೋಗಲ್ಲ, ಹೋಗು. ಹಾಗೆ ಇಡು ಇಲ್ಲಿಂದಾನೆ. ನಾನು ಆಮೇಲೆ ಸ್ನಾನ ಮಾಡ್ತೀನಿ. ಚೆನ್ನಾಗಿದ್ದಾವಲ್ಲ? ವಾರ ವಾರ ಅವನ್ನೇ ಹರಿದು ಕೊಟ್ಟರೆ ಪೂಜೆಗೆ ಬೇಜಾನಾಕವೆ. ನಾವು ಹರ್ಕೊಳ.
ಸೇವಂತಿಗೆ ಹೂ ತಗೋಬೇಕು.
ಹ್ಞೂ, ತಗೊಂತೀನಿ.
ತಗೊಂತೀನಿ.
ಕರಿಯೋಕ್ಕಾಗಲಿಲ್ಲ, ಎಲ್ಲ ಹೋಗ್ತೈತೆ.
ಮರ್ಗು ತಗೊಂತ ಯಾರ
ಇಲ್ಲಾಂದ್ರೆ ನ್ಯಾಮತಿ ಹೋದಾಗ. ನ್ಯಾಮತಿ ಹೋಗ್ಯಲ್ಲ ಇವಾಗ. ಆ ಅಕ್ಕಿ ಅಣ್ಣನ ಹತ್ರ ದುಡ್ಡು ಇಸ್ಕೊಬರೋಗಿತ್ತು.
ಅಲ್ಲಿಂದ ಬಾ. ಸ್ವಲ್ಪ ಸ್ವಲ್ಪ ಹಂಗೆ ಇಡು.
ಸುಮ್ಮನೆ ಇರ್ಬೇಕು, ನಾನು ಹೊಡಿ ಹೊಡಿ ಏನು ಮಾಡ್ತಂದ್ರೆ
ತಟ್ಟೆ ತಟ್ಟೆ ಎತ್ಕ.
ಸುಮ್ಮನೆ. ಯಾವ ಕಾಲಿಗೆ?
ಹಲೋ, ಇವನಂಡೆ ಕೊಂಟಾರ, ಇವನಂಡೆ ಕೊಂಟಾರ.
ಎಲ್ಲ.
ಇವ್ರು ಒಕ್ಕದಾರ, ಅದಕ್ಕೆ.
ನೋಡಿ.
ನೀನು ಎಲ್ಲಿ ಇಡ್ಲಿ ಅಂತ ಬರ್ತೀಯಲ್ಲ ನಿಂದ.
ಗುಂಡಿದ ತೆಗಿಲ್ಲ ದೀಪಿಕಂದು.
Super super super.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಸೊಸೆ ಏನ್ ಆಗ್ತಿದ್ದಾಳೆ.
ಹೆಂಗಮ್ಮ, ಎಲ್ಲಿಗೆ ಹೊಂಟೀವಿ?
ಉಂಡಿದು.
ಪಾಪ ಮೇರೆ ಪಾಪ ಡ್ಯಾನ್ಸ್ ನೋಡಕ್ ಹೊಂಟೀವ.
ನಾನು ಮೊಬೈಲ್ ತಂದಿಲ್ಲ, ಇದನ್ನ ಇಟ್ಕೊಂಡು ಹೊರಟಿದ್ದೆ ಈಗ.
ಪಾಪ ಮೇರೆ ಪಾಪ ಡ್ಯಾನ್ಸ್ ಮಾಡು.
ಕೂತ್ಕೊಳ್ಳೋದಲ್ಲಮ್ಮ.
ಎದ್ದಳೆ, ಎದ್ದು ಡ್ಯಾನ್ಸ್ ಮಾಡು.
ಸ್ವೆಟ್ರ್ ಹಾಕ್ಲಾ?
ಪಾಪ ಮೇರೆ ಪಾಪ.
ಸಣ್ಣಗೆ. ಆಮೇಲೆ
ನಾನು ಬರ್ತೀನಿ, ನಡ್ರಿ ನಡ್ರಿ.
ಹಾಂ, ಇಟ್ಕೊಂಡು.
ಮೇರೆ ಪಾಪ. ಎಲ್ಲಿಗೂ ಹೊಂಟಿಲ್ಲ ಅವರು.
ಇಲ್ಲ ತಡಿ, ಬಾ. ಬ್ಯಾಗ್ ಹಿಡ್ಕೊಂಡು.
ನೋಡಿ, ಇವತ್ತು ಗಂಟೆಯಿಂದ ರೆಡಿ ಮಾಡ್ಕೊಂಡು ಬಂದಿದೆ, ಬರ್ತಾ ಇದೆ. ನೋಡಿದೆ ನಾನು. ನಮ್ಮ ಶಾಲೆ ನಡೆಯುವ 220 ದಿನಗಳಲ್ಲಿ ಒಂದು ದಿನ ಈ ಕಾರ್ಯಕ್ರಮ ನಾವು ಮಾಡ್ತೇವೆ. ಈ ಒಂದು ದಿನ ಕಾರ್ಯಕ್ರಮಕ್ಕೆ ನೀವು ನಿಮ್ಮ ಮಕ್ಕಳನ್ನ ನಮ್ಮ
ಇಲ್ಲಿ ನಾನು ಒಂದು 2 ಡೇಸ್ದು ವಿಡಿಯೋ ನಿಮಗೆ ಅಪ್ಲೋಡ್ ಮಾಡಿರೋದು. ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ವ, ಅದು ಬಂದುಬಿಟ್ಟು ಮನೇಲಿ ಪಡ್ಲಿಕ್ಕೆ ತುಂಬಿಸಿದ್ದು, ದೇವ್ರ ಪೂಜೆನ ಮಾಡಿದ್ವಿ. ಕರೆಕ್ಟಾಗಿ ಯಾವುದನ್ನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮಾಡ್ಕೊಂಡಿದ್ರೆ ಮಾಡ್ಕೋಬೋದಾಗಿತ್ತು, ಬಟ್ ಅರ್ಜೆಂಟಲ್ಲಿ ನಂಗೆ ಮಾಡೋಕ್ಕಾಗಿಲ್ಲ. ಯಾಕಂದರೆ ಸ್ವಲ್ಪ ಸ್ವಲ್ಪ ಹೊತ್ತು ಟೈಮು ನಮ್ಮ ಅತ್ತಿಗೆ ಮತ್ತು ನಮ್ಮಮ್ಮ ಇನ್ನೂ ಬಂದಿರಲಿಲ್ಲ. ಆಲ್ರೆಡಿ ಟೈಮು 1 ಗಂಟೆ ಮೇಲೆ ಆಗ್ತಾ ಬಂದುಬಿಟ್ಟಿತ್ತು. ಅದಕ್ಕೆ ಬೇಗ ಬೇಗ ಅಡುಗೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ವೀಡಿಯೋನೇ ಮಾಡ್ಕೊಳ್ಳೋದು ಮರ್ತೋಗ್ಬಿಟ್ಟೆ. ಸೊ ಅದಕ್ಕೋಸ್ಕರ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದು ಎಷ್ಟಾಗುತ್ತೋ ಅಷ್ಟು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದು ಈ ವರ್ಷ ನಾವು ಮೊದಲನೇ ಸಲ ಈ ಮನೆಗೆ ಬಂದಮೇಲೆ ದೇವ್ರ ಪೂಜೆನ ಮಾಡಿದ್ದು, ಅಂದರೆ ಪಡ್ಲಿಗೆನ ತುಂಬಿಸಿದ್ದು. ಗೃಹ ಪ್ರವೇಶಕ್ಕೆ ತುಂಬಿಸ್ಬೇಕಿತ್ತು, ತುಂಬ ದೊಡ್ಡ ತಪ್ಪು ಮಾಡಿದ್ಬಿಟ್ವಿ, ತುಂಬಿಸ್ಲಿಲ್ಲ. ಅಂದರೆ ಅದಕ್ಕಿಂತ ಒಂದು ತಿಂಗಳ ಹಿಂದೆ ನಾವು ಆ ಮನೇಲೇ ತುಂಬಿಸಿದ್ವಿ. ಸೊ ಅದಕ್ಕೋಸ್ಕರ ತುಂಬಿಸ್ಲಿಲ್ಲ. ಅದಾದಮೇಲೆ ಇವಾಗ ಈ ವರ್ಷ ಇದು ತುಂಬಿಸಿದ್ದು. ಇಲ್ಲಿ ಬಂದು ಮಾರನೇ ದಿನ ನಮ್ಮ ಅಣ್ಣನ ಮಗಳದ್ದು school day function ಇತ್ತು. ಸೊ ಅದಕ್ಕೋಸ್ಕರ ಎಲ್ಲರೂ ಹೋಗಿದ್ವಿ. ಈ ಸಾಂಗ್ ಬಂದುಬಿಟ್ಟು ಪಾಪ ಮೇರೆ ಪಾಪ ಹಿಂದಿ ಸಾಂಗು ರಿಮಿಕ್ಸ್ ಇತ್ತು. ಅದನ್ನು ಇವಾಗ ಹಾಗೆ ಹಾಕ್ಬಿಟ್ರೆ ಇದರಲ್ಲಿ ಕಾಪಿರೈಟ್ ಅಂತ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ಅಂತ. ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಯಾಕಂದರೆ ಮನೇಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡುವಂಥ ಸಾಂಗ್ ಹಾಕಿದಾಗ ಸ್ವಲ್ಪ ಮಾಡಲ್ಲ ಮಾಡಲ್ಲ ಅಂತ ಇದು ಮಾಡ್ತಿದ್ಲು. ಅದಕ್ಕೋಸ್ಕರ ಅಲ್ಲಿ ಮಾಡ್ತಾಳೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಬಟ್ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ನೋಡಿ ಅವಳು ಎಷ್ಟು ನಮ್ಮ ನೋಡಬೇಕಾದ್ರೆ ಎಷ್ಟು ಚಿಕ್ಕವಳ ಥರ ಕಾಣಿಸ್ತಾಳೆ. ಇವಾಗ ಆ ಡ್ರೆಸ್ ಹಾಕ್ಬಿಟ್ಟು ರೆಡಿ ಮಾಡಿರೋದಕ್ಕೆ, ಅವಳು ಡ್ಯಾನ್ಸ್ ಮಾಡ್ತಿರೋದಕ್ಕೆ ಎಷ್ಟು ದೊಡ್ಡೋಳೇನೋ ಅಂತ ಅನ್ನಿಸ್ತಿದೆ. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಡ್ರೆಸ್ ಮಾತ್ರ ಸೂಪರಾಗಿತ್ತು.
ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ಬರೀ ಇವಳನ್ನೇ ನೋಡಿಬಿಟ್ಟೆ. ಇದರಲ್ಲಿ ನಾನು ವೀಡಿಯೋ ಮಾಡ್ಕೊಂಡಿದ್ರಲ್ಲಿ ಸ್ವಲ್ಪ ಅವಳನ್ನೇ ಅಷ್ಟೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನೊಂದು ನನ್ನ ತಮ್ಮ ವೀಡಿಯೋ ಮಾಡ್ಕೊಂಡಿದ್ದಾನೆ, ಅದರಲ್ಲಿ ಅಷ್ಟು ಎಲ್ಲ ಮಕ್ಳದ್ದು ವೀಡಿಯೋ ಮಾಡ್ಕೊಂಡಿದ್ದಾನೆ. ತುಂಬ ಚೆನ್ನಾಗಿ ಬಂದಿದೆ. ಅಲ್ಲಿ ಪುಟ್ಟ ಪುಟಾಣಿ ಮಕ್ಕಳು ಎಷ್ಟು ಚೆನ್ನಾಗಿ ಕಾಣಿಸ್ತವೆ ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸ್ತವೆ. ಇದಕ್ಕಿಂತ ಮುಂಚೆ ಒಂದು ಡ್ಯಾನ್ಸ್ ಮಾಡಿದ್ರು ಮಕ್ಕಳು, LKG ಮಕ್ಕಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂತಂದರೆ ಆ ಡ್ರೆಸ್ಸು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಮತ್ತು ಅವರ ಹೈಟು ನಿಲ್ಲಿಸಿರೋದು, ಜೋಡಿ ಮಾಡಿರೋದು ಎಲ್ಲ ತುಂಬ ಚೆನ್ನಾಗಿತ್ತು. ಈ ಸಲ ತುಂಬಾ ಇಷ್ಟ ಆಯಿತು. ಇಲ್ಲಿ ಒಂದು ಮಿಸ್ಸಿಂಗ್ ಏನಪ್ಪ ಈ ಸ್ಕೂಲಲ್ಲಿ ಅಂತಂದರೆ, ನಾನು ಓದಿದ್ದು ಇದೇ ಸ್ಕೂಲಲ್ಲೇ, ಬಟ್ ನಾವು ಓದಬೇಕಾದ್ರೆ ಈ ಥರ ಫಂಕ್ಷನ್ಸ್ ಎಲ್ಲ ನಡೀತಾ ಇರಲಿಲ್ಲ. ನಾನು ಸೆವೆಂತ್ ಬಿಟ್ಟು ಏಯ್ತ್ಗೆ ನಾವು ಬೇರೆ ಕಡೆ ಹೋಗಬೇಕಾಗಿತ್ತು, ಪ್ರೌಢಶಾಲೆ ಅಂತ ನಾವು ನ್ಯಾಮತಿಗೆ ಹೋಗಬೇಕು. ಇದು ನಮ್ಮೂರಲ್ಲಿ ಸುರ್ವನಲ್ಲಿ ಇರೋದು. 1 to 7 ಇತ್ತು, ಇವಾಗ 1 to 8 ಮಾಡಿದ್ದಾರೆ. ನಾವು ಸೆವೆಂತ್ ಪಾಸಾಗಿ ಏಯ್ತ್ ಹೋಗುವಾಗ ಆ ವರ್ಷ ಯೂನಿಯನ್ ಡೇ ಅಂಥೇಳಿ ಮಾಡಿದ್ದಿದ್ದು ಫಂಕ್ಷನ್ನು. ಅಲ್ಲಿಂದ ಇಲ್ಲಿವರೆಗೂ ಈ ಡ್ಯಾನ್ಸ್ಗಳನ್ನ ನೋಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಒಂದು ಮಿಸ್ಸಿಂಗ್ ಏನಪ್ಪ ಅಂದರೆ ನಮ್ಮ ಮೇಡಮ್ಮೇ ಇಲ್ಲ. ಫೇವ್ರೆಟ್ ಟೀಚರ್ ಅವರು. ನಿಮಗೆ ಇವಾಗ ಒಂದು 6 ಮಂತ್ಸ್ ಬ್ಯಾಕ್ ಅನಿಸುತ್ತೆ ಮೇ ಬಿ ಅವರು ಡೆತ್ತಾಗಿ ತುಂಬ ಬೇಜಾರಾಯಿತು. ಆವಾಗ ನಾನು ತೋರಿಸಿದ್ದೆ ಅವ್ರನ್ನ ಎಲ್ಲ, ಅದನ್ನು ವೀಡಿಯೋ. ಮೋಸ್ಟ್ಲಿ ಅದು ವೀಡಿಯೋ ಇರಬೇಕು, ಇದ್ದರೆ ಲಿಂಕ್ ಕೆಳಗಡೆ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ತುಂಬ ಒಳ್ಳೆ ಮೇಡಮ್ ಅವರು, ಅವರು ಇರಬೇಕಾಗಿತ್ತು ಈ ವರ್ಷ, ಅದೇ ಮಿಸ್ಸಿಂಗು. ಮತ್ತು ಇನ್ನೊಂದೇನು ಅಂತಂದರೆ, ನಾನು ಹೋದಾಗಿಂದ ನೋಡಿದೆ, ಅವ್ರ ಹೆಸರನ್ನ ಇಲ್ಲೆಲ್ಲೂ ಹೇಳಲೇ ಇಲ್ಲ ಫಂಕ್ಷನಲ್ಲಿ. ಅದೊಂದು ಬೇಜಾರಾಯಿತು ನನಗೆ. ಈ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ, ಅವ್ರನ್ನ ಇವ್ರನ್ನ ಅಂತ ಎಲ್ರನ್ನೂ ಕರೆಸಿದ್ರಲ್ವ, ಸೊ ಆ ಟೈಮಲ್ಲಿ ಹೇಳಬೇಕಾಗಿತ್ತು ನಮ್ಮ ಮೇಡಮ್ ಹೆಸರು ಅಂತ ಅನ್ನಿಸ್ತು. ಬಟ್ ಅವರು ನಾನು ಹೋದಾಗ ಹೇಳಿಲ್ಲ, ಅದಕ್ಕಿಂತ ಮುಂಚೆ ಹೇಳಿದ್ರೋ ಏನೋ ಗೊತ್ತಿಲ್ಲ, ಹೇಳಲಿಲ್ಲ ಅಂದ್ಕೊಳ್ತೀನಿ ಮೇ ಬಿ. ಅವರು ಈ ಸ್ಕೂಲ್ಗೋಸ್ಕರ ತುಂಬ ಶ್ರಮ ಪಟ್ಟಿದ್ದಾರೆ, ತುಂಬಾ ಕಷ್ಟಪಟ್ಟಿದ್ದಾರೆ. ನಾವು ಓದೋ ಟೈಮಲ್ಲೂ ಅಷ್ಟೇ ಪ್ರತಿಯೊಂದೂ ಸ್ಕೂಲು ಸ್ವಲ್ಪ ಚೇಂಜಸ್ ಆಗೋಕ್ಕೆ ಆ ಮೇಡಮೇ ಕಾರಣ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅವ್ರ ಹೆಸ್ರನ್ನ ಹೇಳಬೇಕಾಗಿತ್ತು. ಈ ವರ್ಷ ಅವರು ಮಿಸ್ಸಿಂಗ್, ಅವರಿಲ್ಲದೆ ಇರೋ ಯೂನಿಯನ್ ಡೇ ಈ ವರ್ಷ ತುಂಬ ಬೇಜಾರಾಯಿತು. ಅದರಲ್ಲಿ ಮತ್ತೆ ನಾನು ಪ್ರತಿ ವರ್ಷ ಫಂಕ್ಷನ್ಗೆ ಹೋಗ್ತಿದ್ದೆ ನಾನು, ಅಂದರೆ ನಾನು ಓದಿದ ಸ್ಕೂಲು ಅನ್ನೋ ಒಂದು ಉದ್ದೇಶ. ಮತ್ತು ಅಲ್ಲಿ ನಮ್ಮ ಚಿಕ್ಕಪ್ಪನ ಮಕ್ಕಳು ಅವರೆಲ್ಲ ಓದ್ತಾ ಇದ್ರಲ್ವ ಅವಾಗೆಲ್ಲ, ಮತ್ತು ನನ್ನ ತಮ್ಮನೂ ಇದ್ದ, ಅವ್ರದ್ದೆಲ್ಲ ಫಂಕ್ಷನ್ ನೋಡಬೇಕು ಅಂಥೇಳಿ ಹೋಗ್ತಾ ಇದ್ವಲ್ಲ, ಅದೊಂಥರ ಬೇರೆಯವ್ರದ್ದು ನೋಡೋಕ್ಕೆ ಅಂತ ಹೋಗ್ತಾ ಇದ್ವಿ. ಈ ವರ್ಷ ನನ್ನ ಅಣ್ಣನ ಮಗಳು, <laughs> ನಮ್ಮನೆ ಮಗಳು, ಫಸ್ಟ್ ಟೈಮು ನಮ್ಮನೇಲಿ ಈ ಥರ ಚಿಕ್ಕ ಹುಡುಗಿ ನಮ್ಮನೆ ಕಡೆಯಿಂದ ನನಗಿಷ್ಟ ಆಗಿರೋಳು. ಅದರಲ್ಲೂ ನಮ್ಮಣ್ಣನ ಮಗಳು ಅಂತಂದರೆ ಅದೊಂಥರ ಖುಷಿಯೇ ಬೇರೆ ಇರುತ್ತಲ್ವ. ಅದು ನೋಡೋಕ್ಕೆ ಒಂಥರ ತುಂಬ ಚೆನ್ನಾಗಿತ್ತು. ನಾನಂತೂ ತುಂಬ ಎಕ್ಸೈಟಾಗಿದ್ದೆ ನೋಡೋಕೆ ಮಾತ್ರ. ಅಂದರೆ ಅವಳು ಡ್ಯಾನ್ಸ್ ಮಾಡೋದು ನಂಗೆ ನಿಜವಾಗ್ಲೂ ಆ ಟೈಮಲ್ಲಿ ಸ್ವಲ್ಪ ಕಣ್ಣಲ್ಲಿ ನೀರು ಬಂದಂಗಾಯಿತು. ಯಾಕಂದರೆ ನಾವಾದರೂ ಅಷ್ಟೇ ನಮ್ಮಪ್ಪ ಅಮ್ಮಂಗೆ ಚಿಕ್ಕ ಮಕ್ಕಳು ಆಗಿರ್ತೀವಿ, ಬಟ್ ನಾವು ದೊಡ್ಡೋರಾಗಿ ಬೆಳೆದಿರ್ತೀವಿ. ಸೊ ಅವಳು ಹಂಗೆ ನಮಗೆ ಚಿಕ್ಕ ಮಗು ಥರನೇ, ಬಟ್ ದೊಡ್ಡೋಳಾಗಿದ್ದಾಳೆ. ಇಲ್ಲಿ ನೋಡ್ತಿರ್ಬೋದು, ಈ ಚಿಕ್ಕ ಪುಟಾಣಿ ಕೂಡ ಡ್ಯಾನ್ಸ್ ಮಾಡ್ತಾ ಇತ್ತು. ಅಲ್ಲಿ ಸಾಂಗ್ ಬರ್ತಿತ್ತಲ್ವ, ಅದಕ್ಕೆ ಇವಳಂತೂ ತುಂಬ ಡ್ಯಾನ್ಸ್ ಮಾಡ್ತಾಳೆ. ಮೇ ಬಿ ಮುಂದೆ ಡ್ಯಾನ್ಸರ್ ಆಗ್ತಾಳೆ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ತುಂಬ ಖುಷಿ ಆಗುತ್ತೆ ನೋಡ್ತಾ ಇದ್ದರೆ. ಅದೊಂಥರ ಆ ಫೀಲೇ ಬೇರೆ, ಚೆನ್ನಾಗಿತ್ತು. ಇಷ್ಟ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ಆದಷ್ಟು ಟ್ರೈ ಮಾಡ್ತೀನಿ. Thanks for watching. Bye.